ಸರ್, ನೀವು ಆವಾಗಲೇ ನಾನು ಹೇಳ್ತಿದ್ದೆ, ಯಾವುದೇ ಪಾತ್ರ ಕೊಟ್ಟರು ಕೂಡ ಅದನ್ನು ಜೀವ ತುಂಬಿಸಿ ನಟಿಸುವಂತಹ ಒಬ್ಬ ಅದ್ಭುತ ಕಲಾವಿದ ಅಂತ ಹೇಳಿ, ಥಿಯೇಟರ್ ಆರ್ಟಿಸ್ಟ್ ಕೂಡ ಹೌದು. ಸರ್, ಈಗ ಝೀ ಮೂಲಕ ನಿಮ್ಮ ಒಂದು ಸ್ವಲ್ಪ ಹಿನ್ನೆಲೆ, ಯಾಕೆ ಬಣ್ಣದ ಬದುಕು, ಯಾಕೆ ಬಣ್ಣ ಅಂತ ಹೇಳಿ.
ನಾನು ಮೂಲತಃ ರಂಗಭೂಮಿ ಕಲಾವಿದ.
ಹ್ಮ್.
ಸುಮಾರು 40 ವರ್ಷದಿಂದ ರಂಗಭೂಮಿಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ.
ಹ್ಮ್.
ಬಟ್ ಈ ಕ್ಯಾಮ್ರಾ ಆ್ಯಕ್ಟಿಂಗಿಗೆ ನಾನು ಹಂಗೆ ನೋಡೋಕ್ಕೋದ್ರೆ ನಾನು ಹೊಸಬನೇ.
ಹ್ಮ್.
2016ರಿಂದ ನಾನು ಕ್ಯಾಮ್ರಾ ಆ್ಯಕ್ಟಿಂಗ್ ಶುರು ಮಾಡಿದ್ದು. ಇದಕ್ಕೆ ಮುಂಚೆ ನಾನು ನನ್ನದೇ ಒಂದು ಸಾಫ್ಟ್ವೇರ್ ಕಂಪ್ನಿ ಇತ್ತು, ಅದನ್ನು ನಡೆಸ್ತಾ ಇದ್ದೆ.
ಹ್ಮ್. ಹ್ಮ್.
ಬಟ್ ಎಲ್ಲ ಡೆಸ್ಟಿನಿ ಅಂತಾರಲ್ಲ, ಆ ಥರ ಒಂದು ಅವಕಾಶ ಸಿಕ್ತು.
ಹ್ಮ್. ಹ್ಮ್.
ಇದು ಹರಹರ ಮಹಾದೇವ್ ಅಂತ ಒಂದು ಸೀರಿಯಲ್ಲು.
ಹ್ಮ್. ಹ್ಮ್.
ಅದಾದಮೇಲಿಂದ ನನಗೆ ಈ ಆ್ಯಕ್ಟಿಂಗಲ್ಲಿ ಅವಕಾಶ ಸಿಗೋಕ್ಕೆ ಶುರುವಾಯಿತು. ಕಿರುತೆರೆ ಹಾಗೂ ಮೂವೀಸಲ್ಲೂ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್.
ಸೊ ಹಾಗಾಗಿ ನನಗೆ ವಿಭಿನ್ನವಾಗಿ ಪಾತ್ರ ಸಿಗ್ತಾ ಇದೆ. I am very fortunate for that.
ಹ್ಮ್.
ಸಾಕಷ್ಟು ಬೇರೆ ಬೇರೆ ಥರ ಮಾಡಿದ್ದೀನಿ.
ಹ್ಮ್.
So I think I am lucky. So RRR production ಅವರು ನನ್ನನ್ನು ಈ ಥರ ಕ್ಯಾಸ್ಟ್ ಮಾಡಬೇಕು ಅಂದ್ಕೊಂಡು, ಸ್ವಪ್ನ ಮೇಡಮ್ಮು, ಕೃಷ್ಣ ಸರು ಅಂದ್ಕೊಂಡು ನನ್ನನ್ನು ಇದ್ರ ಸ್ಟೋರಿ ಹೇಳಿದಾಗಲೇ ನಂಗೆ ತುಂಬ ಇಷ್ಟ ಆಯಿತು.
okay. ಹ್ಮ್.
ಸೊ ಹಾಗಾಗಿ ಅಫ್ಕೋರ್ಸ್ ಈಗಲೂ ನಾನು ರಂಗಭೂಮಿಲಿ ಇನ್ವಾಲ್ವ್ ಆಗಿದ್ದೀನಿ.
ಹ್ಮ್. ಹ್ಮ್.
ಸಂಚಯ ಅಂತ ನಮ್ಮದೊಂದು ಅಸೋಸಿಯೇಷನ್ ಇದೆ ಜಯನಗರದಲ್ಲಿ.
ಹ್ಮ್.
36 ವರ್ಷದಿಂದ ಅದನ್ನು ನಾವು ರಂಗಭೂಮಿಲಿದ್ದೀವಿ.
ಹ್ಮ್.
ಈಗಲೂ ನಾಟಕ ಮಾಡ್ತೀನಿ, ಜೊತೆಗೆ ಇದನ್ನು ಮಾಡ್ಕೊಂಡಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.